ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ದಿವಸ ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಲಿಕ್ಕಿರುವಂಥ ವಾಕ್ಯ, ದೇವರು ನನ್ನ ಹೃದಯದಲ್ಲಿ ಕೊಟ್ಟಿರುವಂಥ ವಾಕ್ಯ, ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 11ನೇ ವಚನದಿಂದ ನಾವು ಧ್ಯಾನ ಮಾಡೋಣ. ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ: ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. ಹಾಲೆಲೂಯ. ನೋಡಿ, ದೇವರ ವಾಕ್ಯ ಹೇಳ್ತದೆ, ದೇವರ ಒಂದು ಹೃದಯ, ನಮ್ಮ ಯೇಸು ಕ್ರಿಸ್ತನ ಹೃದಯ ನಮ್ಮ ಕುರಿತಾಗಿ ಏನಾಗಿದೆ ಎಂಬುದಾಗಿ ಇಲ್ಲಿ ಯೋಹಾನನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಸ್ವಾಮಿ ಇಲ್ಲಿ ಹೇಳ್ತಾರೆ, ನನ್ನಲ್ಲಿರುವಂಥ ಆನಂದ ನಿಮ್ಮಲ್ಲಿ ಇರಬೇಕು. ಹಾಲೆಲೂಯ. ದೇವರ ಇಷ್ಟ ಏನಂದರೆ, ನಾವು ಯಾವಾಗಲೂ ನಮ್ಮ ಜೀವನದಲ್ಲಿ ಆನಂದದಿಂದ ತುಂಬಿದವರಾಗಿರಬೇಕು ಎಂಬುದಾಗಿ. ಹಾಲೆಲೂಯ. ನೋಡ್ರಿ, ಆನಂದ ಅನ್ನುವಂಥ ಪದ ಇಂಗ್ಲೀಷ್ನಲ್ಲಿ ಜಾಯ್ ಎಂಬುದಾಗಿ ಹೇಳ್ತದೆ. ಆನಂದ ಅನ್ನುವಂಥ ಪದಕ್ಕೆ ಅರ್ಥ ಜಾಯ್ ಎಂಬುದಾಗಿ. ಅದನ್ನೇ ಸಂತೋಷ ಅನ್ನುವಂಥ ಪದಕ್ಕೆ ಇಂಗ್ಲೀಷ್ನಲ್ಲಿ ಹ್ಯಾಪಿನೆಸ್ ಅಂತ ಹೇಳುತ್ತೆ. ಸೊ ಇಲ್ಲಿ ಯೇಸು ಸ್ವಾಮಿ ನಮ್ಮ ಬಗ್ಗೆ, ನನ್ನ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಅವರಿಗಿರುವಂಥ ಒಂದು ಆಸೆ ಏನಂತಂದರೆ, ನಮ್ಮಲ್ಲಿ ಆನಂದ ಇರಬೇಕೆಂಬುದಾಗಿ. ಹಾಲೆಲೂಯ. ನಾವು ದುಃಖದಲ್ಲಿರಬೇಕು, ವೇದನೆಯಲ್ಲಿರಬೇಕು, ನಾವು ಯಾವಾಗಲೂ ಕೂಡ ನಾವು ಒಂದು ಏನಂತಾರೆ, ಭಾರದಲ್ಲಿ ಇರಬೇಕನ್ನುವಂಥ ಒಂದು ಚಿತ್ತ ನಮ್ಮ ದೇವರ ಚಿತ್ತವಿಲ್ಲ. ಅವರ ಚಿತ್ತ ಏನಂತಂದರೆ, ನಾವು ಪ್ರತಿಯೊಬ್ಬರು ಕೂಡ ನಾವು ಆನಂದವಾಗಿರಬೇಕೆಂಬುದಾಗಿ. ಅದು ಯಾವ ರೀತಿಯಲ್ಲಿ ಅಂತೆ, ನಿಮ್ಮ ಆನಂದವು ಪರಿಪೂರ್ಣವಾಗಿರಬೇಕೆಂಬುದಾಗಿ. ಹಾಲೆಲೂಯ. ದೇವರು ಇವತ್ತು ನನ್ನ ಮತ್ತು ನಿನ್ನ ವಿಷಯದಲ್ಲಿ ಬಯಸ್ತಿರುವಂಥ ಒಂದು ವಿಷಯ ಏನಂತಂದರೆ, ಬಯಸ್ತಿರುವಂಥ ಒಂದು ಗಿಫ್ಟ್ ಏನಂತಂದರೆ, ಆ ಆನಂದ ಅನ್ನುವಂಥ ಒಂದು ಗಿಫ್ಟ್, ಆನಂದ ಅನ್ನುವಂಥ ಒಂದು ವರ ನಮ್ಮ ಜೀವನದಲ್ಲಿ ದೇವರು ಕೊಡಬೇಕೆಂಬುದಾಗಿ ಇಷ್ಟಪಡ್ತಾ ಇದ್ದಾರೆ. ಸೊ ಅದೇ ದೇವರು ಇವತ್ತು ನಮಗೆ ವಾಗ್ದಾನ ಮಾಡ್ತಿರುವಂಥದ್ದು. ನನ್ನ ಹೃದಯದಲ್ಲಿ ನಿಮಗೆ ಹೇಳೋದಕ್ಕೆ ದೇವರು ಒಂದು ಕೊಟ್ಟಂಥ ವಿಷಯವೇ ಇದು, ನಮ್ಮ ಆನಂದ ಪರಿಪೂರ್ಣವಾಗಿರಬೇಕೆಂಬುದಾಗಿ. ಅದನ್ನು ಕರ್ತನು ಬಯಸುತ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಹಾಗಾದರೆ ಈ ಆನಂದ ನಮ್ಮ ಜೀವನದಲ್ಲಿ ಹೇಗೆ ಬರೆಯಕ್ಕೆ ಸಾಧ್ಯ, ಈ ಆನಂದ ನಮ್ಮ ಜೀವನದಲ್ಲಿ ಹೇಗೆ ಅದು ಕಾರ್ಯ ಮಾಡೋಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಇದೇ ಒಂದು 15ನೇ ಅಧ್ಯಾಯದಲ್ಲಿ ನಾವು ನೋಡೋಣ. 5ನೇ ವಚನ ಈ ರೀತಿಯಲ್ಲಿ ಹೇಳ್ತದೆ, ನಾನು ದ್ರಾಕ್ಷೆ ಬಳ್ಳಿ, ನೀವು ಕೊಂಬೆಗಳು, ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಅವನು ಬಹಳ ಫಲ ಕೊಡುವನು, ನೀವು ನನ್ನನ್ನು ಬಿಟ್ಟು ಏನೂ ಮಾಡಲಾರಿರಿ. ಹಾಲೆಲೂಯ. ನಾವು ಯೇಸು ಕ್ರಿಸ್ತನನ್ನು ಬಿಟ್ಟು, ನಾವು ಯೇಸು ಕ್ರಿಸ್ತನನ್ನು ಹೊರತು ನಮ್ಮ ಜೀವನದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲಂತೆ. ಈವನ್ ನಮಗೆ ಆನಂದ ಜೀವನದಲ್ಲಿ ಬೇಕು ಅನ್ನುವುದಾದರೆ ನಾವು ಯೇಸು ಕ್ರಿಸ್ತನನ್ನು ಬಿಟ್ಟು ಅದನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಲೋಕದಲ್ಲಿ ನಾವು ಏನೇನೇ ಮಾಡಿದರೂ ಕೂಡ, ಎಷ್ಟೇ ಕಾರ್ಯಗಳನ್ನು ಸಾಧಿಸಿದರೂ ಕೂಡ ಯಾವಾಗಲೂ ಒಂದು ಎಂಪ್ಟಿನೆಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ ಪ್ರಿಯರೇ. ಯಾಕಂದರೆ ಆ ಒಂದು ಸ್ಪೇಸಲ್ಲಿ, ಆ ಒಂದು ಸ್ಥಳದಲ್ಲಿ ಕೇವಲ ಯೇಸು ಸ್ವಾಮಿ ಮಾತ್ರ ಫಿಟ್ ಆಗೋದಕ್ಕೆ ಸಾಧ್ಯ, ಬೇರೆ ಯಾವುದು ಫಿಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ನಾವು ಅವರಲ್ಲಿರುವುದಾದರೆ, when we abide in Him, we will have the joy of the Lord in our heart. Hallelujah. ನಾವು ದೇವರಲ್ಲಿ ಯಾವಾಗ ನಾವು ಅವರೊಟ್ಟಿಗೆ ನಾವು ಸೇರಿಕೊಂಡಿರ್ತೀವೋ, ನೆಲೆಗೊಂಡಿರ್ತೀವೋ, ಆವಾಗ ಮಾತ್ರ ನಾವೇನು ಮಾಡೋಕ್ಕೆ ಸಾಧ್ಯ? ಆನಂದದಿಂದ ಇರೋದಕ್ಕೆ ಸಾಧ್ಯ. ಅನೇಕ ಜನರು ಏನು ಮಾಡ್ತಾರೆ ಗೊತ್ತಾ ಪ್ರಿಯರೇ? ಸಮ್ they ಸೇ, ಕೆಲವೊಬ್ರು ಹೇಳ್ತಾರೆ, ನಾನು 2 ಗಂಟೆ ಪ್ರಾರ್ಥನೆ ಮಾಡಿದೆ, ನಾನು 3 ಗಂಟೆ ಪ್ರಾರ್ಥನೆ ಮಾಡಿದೆ, ನಾನು 4 ಗಂಟೆ ಪ್ರಾರ್ಥನೆ ಮಾಡಿದೆ. ಓಕೆ, ರೈಟ್. ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ನೀವು ಹೊರಗಡೆ ಯಾವ ದೇವ್ರ ವಾಕ್ಯ ಹೇಳ್ತದೆ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ತದೆ, ಯಾವಾಗಲೂ ಸಂತೋಷಿಸ್ರಿ ಎಂಬುದಾಗಿ ಹೇಳ್ತದೆ. ಓಕೆ, ನಾವು ಬರೀ 5 ತಾಸು ಪ್ರಾರ್ಥನೆ ಮಾಡುವಾಗ, 3 ತಾಸು ಪ್ರಾರ್ಥನೆ ಮಾಡುವಾಗ, 2 ತಾಸು, what ever it is, ಎಷ್ಟೇ ನಾವು ಪ್ರಾರ್ಥನೆ ಮಾಡ್ಬೋದು. ಹಾಗಾದರೆ ಬೇರೆ ಸಮಯದಲ್ಲಿ ಹೇಗೆ? How about other timings when we are not praying? ನಾವು ಹೊರಗಡೆ ಕೆಲಸ ಮಾಡುವಾಗ, ನಾವು ಹೊರಗಡೆ ಕಾರ್ಯ ಮಾಡುವಾಗ, ಯಾಕಂದರೆ ನಾವು ಬದುಕ್ತಾ ಇದ್ದೀವಲ್ವಾ, ನಾವು ಮನುಷ್ಯರು, ನಾವು ಬದುಕ್ತಾ ಇದ್ದೇವೆ, ನಾವು ಕೆಲಸಕ್ಕೆ ಹೋಗ್ತಾ ಇದ್ದೇವೆ, ಬರ್ತಾ ಇದ್ದೇವೆ, ಅಥವಾ ಸ್ಕೂಲ್ಗೆ, ಕಾಲೇಜ್ಗೆ, ಎಲ್ಲೆಲ್ಲೋ ನಾವು ಏನೇನೋ ಮಾಡ್ತಾ ಇದ್ದೇವೆ. ಓಕೆ, ಸೊ ಆ ಹೊರಗಡೆ ಹೋದಾಗ what about that time? Do we have the joy of the Lord in us? ದೇವ್ರ ವಾಕ್ಯ ಏನಾಗ್ತದೆ ಗೊತ್ತಾ? We have to be always connected with God. ಪ್ರಾರ್ಥನೆ ಅನ್ನುವಂಥದ್ದು ಕೇವಲ ನಾವು ಒಂದು ಕಡೆ ಕೂತಾಗ ಮಾಡುವಂಥ ಕಾರ್ಯ ಮಾತ್ರ ಅಲ್ಲ. ಅಫ್ಕೋರ್ಸ್ ನಾವು ಮಾಡಬೇಕು, ಆ ರೀತಿಯಲ್ಲಿ ಏಕಾಂತವಾಗಿ ಮಾಡಬೇಕೆಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಬಟ್ ಪ್ರಾರ್ಥನೆ ಮೋರ್ ಬ್ರಾಡರ್, ಅದಕ್ಕಿಂತ ತುಂಬ ದೊಡ್ಡದಾಗಿದೆ. ಏನಂದರೆ ನಾವು ಎಲ್ಲೇ ಹೋದರೂ, ಏನೇ ಮಾಡ್ತಾಯಿದ್ರು, ಒಂದು ಕೆಲಸವನ್ನು ನಾನು ಮಾಡ್ತಾಯಿದ್ರು ಕೂಡ ನನ್ನ ಹೃದಯದಲ್ಲಿ ನಾನು ದೇವರ ಬಗ್ಗೆ ಆಲೋಚಿಸ್ಬೋದು, ನನ್ನ ಹೃದಯದಲ್ಲಿ ನಾನು ದೇವರ ಜೊತೆಯಲ್ಲಿ ಕನೆಕ್ಟ್ ಆಗ್ಬೋದು ಪ್ರಿಯರೇ. ಸೊ ನನ್ನಲ್ಲಿ ನೆಲೆಗೊಂಡಿರ್ರಿ ಅಂತಂದರೆ ಅದಕ್ಕೆ ಅರ್ಥ ಅದೇ. ಯಾವಾಗ ನಮ್ಮಲ್ಲಿ ಪರಿಪೂರ್ಣವಾದ ಆನಂದ ಸಿಗ್ತದೆ ಗೊತ್ತಾ ಪ್ರಿಯರೇ? Even when we go outside, even when we are walking, even when we are talking, ನಾವು ಮಾತನಾಡುವಾಗ, ನಾವು ಹೊರಗಡೆ ಹೋಗುವಾಗ, ನಾವು ಕೆಲಸ ಮಾಡುವಾಗ, if our mind is filled with presence of God, ದೇವರ ಪ್ರಸನ್ನತೆಯಿಂದ ನಮ್ಮ ಮನಸ್ಸು ತುಂಬಿರುವುದಾದರೆ ದೇವರ ಆನಂದ ನಮ್ಮಲ್ಲಿ ಯಾವಾಗಲೂ ಇರ್ತದೆ. ಹಾಲೆಲೂಯ. ಆನಂದ ಯಾವಾಗಲೂ ಬಿಟ್ಟು ಹೋಗೋದಿಲ್ಲ. ಯೇಸು ಸ್ವಾಮಿ ನೋಡ್ರಿ, ತಂದೆ ಜೊತೆಯಲ್ಲಿ ಯಾವಾಗಲೂ ಕೂಡ ಅವರು ಸಂಬಂಧವನ್ನು ಇಟ್ಕೊಂಡಿದ್ರು. ತಂದೆ ಜೊತೆಯಲ್ಲಿ ಯಾವಾಗಲೂ ಅವ್ರ ಸಂಬಂಧ ಇಟ್ಕೊಂಡಿದ್ರು. ಅಫ್ಕೋರ್ಸ್ ಅವರು ಬೆಳಗ್ಗೆ ಎದ್ದು ಎಲ್ಲರಿಂದ ದೂರವಾಗಿ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಅದು ಮಾತ್ರ ಅಲ್ಲ, He was always talking with God. ಯೇಸು ಸ್ವಾಮಿ ಕ್ರೂಜಲ್ಲಿರುವಾಗ ಹೇಳ್ತಾ ಇದ್ದಾರೆ, ತಂದೆಯೇ, ಅವ್ರು ಏನು ಮಾಡ್ತಾ ಇದ್ದಾರೆ ಅವ್ರು ಅರಿಯರು, ಅವ್ರನ್ನ ಕ್ಷಮಿಸು. That is prayer. Where he is praying? ಎಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ ಸ್ವಾಮಿ? ಆ ಕ್ರೂಜೆ ಮೇಲೆ ಪ್ರಾರ್ಥಿಸ್ತಾ ಇದ್ದಾರೆ. Do you think that is the best place? ಅದು ಒಳ್ಳೆ ಸ್ಥಳ ಅಂತ ಸ್ಥಳ ಎಂಬುದಾಗಿ ನೀವು ಅಂದ್ಕೊಳ್ತೀರಾ? ನೋ.
ಪ್ರಾರ್ಥನೆ ಮಾಡೋದಕ್ಕೆ it is not a best place, but we can pray, we can have communion with God any time, anywhere, any place. ಯಾವುದೇ ಸ್ಥಳದಲ್ಲಾಗಿರಲಿ, ಯಾವುದೇ ಸಮಯದಲ್ಲಾಗಿರಲಿ, ನಾವು ದೇವರೊಟ್ಟಿಗೆ ನಾವು ಸಂಬಂಧವನ್ನು ಇಟ್ಕೋಬೋದು. ಯಾವಾಗ ನಾವು ದೇವರೊಟ್ಟಿಗೆ ಆ ರೀತಿಯಲ್ಲಿ ಸಂಬಂಧವನ್ನು ಇಟ್ಕೊಳ್ತೀವೋ ಆವಾಗ ನಮ್ಮ ಆನಂದ ಪರಿಪೂರ್ಣವಾಗ್ತದೆ. ನಾವು ದೇವರ ವಾಕ್ಯದಲ್ಲಿ ಕೀರ್ತನೆಗಳ ಪುಸ್ತಕ 16ನೇ ಅಧ್ಯಾಯ 11ನೇ ವಚನದಲ್ಲಿ ನಾವು ನೋಡೋಣ. ಅಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ ಕೇಳ್ರಿ. ನೀನು ನನಗೆ ಜೀವ ಮಾರ್ಗವನ್ನು ತಿಳಿಯಪಡಿಸುವಿ, ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣ ಸಂತೋಷವಿದೆ. ದಾವೀದನಿಗಿಂತ ಹೆಚ್ಚಾಗಿ ಇದನ್ನು ಕರೆಕ್ಟಾಗಿ ಬರೆಯೋದಕ್ಕೆ ಯೋಗ್ಯರು ಮತ್ತಾರು ಇಲ್ಲ ಎಂಬುದಾಗಿ ನಾನು ನಂಬ್ತೇನೆ ಪ್ರಿಯರೇ. ಯಾಕಂದರೆ ದಾವೀದನ್ ನೋಡ್ರಿ, ಯಾವುದೇ ಸಮಯವಾಗಿರಲಿ, ಅವನು ಕುರಿಗಳನ್ನು ಕಾಯುವಾಗ ಆಗಿರಲಿ, ಅರಮನೆಯಲ್ಲಿ ಕೂತ್ಕೊಂಡಾಗ ಆಗಿರಲಿ, ಅಥವಾ ಅವನು ಏನೇ ಕಾರ್ಯಗಳನ್ನು ತನ್ನ ಜೀವನದಲ್ಲಿ ಮಾಡಿದಾಗ ಯಾವಾಗಲೂ he was connected with God. ದೇವರೊಟ್ಟಿಗೆ ಅವನು ನಿಕಟವಾದಂಥ ಸಂಬಂಧವನ್ನು ಇಟ್ಟುಕೊಂಡಿದ್ದ ಯಾವಾಗಲೂ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣವಾದ ಆನಂದವಿದೆ. ಅರಮನೆಯಲ್ಲಿ ಆತನು ಸುಖವಾಗಿರುವಾಗಲೂ ಕೂಡ ಅವನ ಆಲೋಚನೆ ಏನಾಗಿತ್ತು ಗೊತ್ತಾ? ನಾನು ಅರಮನೆಯಲ್ಲಿ ಆರಾಮಾಗಿದ್ದೇನೆ, ಆದರೆ ಮಂಜೂಷ ಪೆಟ್ಟಿಗೆ ಒಂದು ಗುಡಾರದಲ್ಲಿದೆ, ನಾನು ಏನು ಮಾಡಬೇಕು? ಆ ಮಂಜೂಷ ಪೆಟ್ಟಿಗೆ ನೀಡೋದಕ್ಕೆ ಒಂದು ಸ್ಥಳವನ್ನು, ಆಲಯವನ್ನು ಕಟ್ಟಬೇಕು ಎಂಬುದಾಗಿ. Hallelujah. He was always connected with God. So ಅವನಿಗಿದ್ದಂಥ ಸಂತೋಷ ಯೆಹೋವನು ಮಾತ್ರ, ಅವನಿಗಿದ್ದಂಥ ಸಂತೋಷ ದೇವರಲ್ಲಿ ಮಾತ್ರವಿತ್ತು ಪ್ರಿಯರೇ. ಸೊ ಇವತ್ತು ನಾವೇನಾದರೂ ದೇವರ ಜೊತೆಲಿ ಯಾವಾಗಲೂ if we are connected with him, ಅವರೊಟ್ಟಿಗೆ ನಾವು ಜೊತೆಯಾಗಿರುವುದಾದರೆ, ಕರ್ತನಲ್ಲಿ ನಾವು ಯಾವಾಗಲೂ ಇರುವುದಾದರೆ ನಮ್ಮಲ್ಲಿ ಆನಂದ ಪರಿಪೂರ್ಣವಾಗಿರ್ತದೆ ಪ್ರಿಯರೇ. ಪರಿಪೂರ್ಣವಾದ ಆನಂದ. ನಾವು ಎಲ್ಲೇ ಹೋದರೂ ಬಂದರೂ ಎಂಥ ಪರಿಸ್ಥಿತಿಗಳು ನಮ್ಮ ಜೀವನದಲ್ಲಿದ್ದರೂ ಕೂಡ ಪರಿಪೂರ್ಣವಾದ ಆನಂದವನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯ. Hallelujah, hallelujah. ಮೊದಲನೇದಾಗಿ ನಾವು ಅವರ ಒಂದು ಪ್ರಸನ್ನತೆಯಲ್ಲಿ ನಾವು ನೆಲೆಗೊಂಡಿರಬೇಕು. ಮತ್ತು ಎರಡನೇ ಕಾರ್ಯವನ್ನು ಅದೇ 15ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ನೋಡ್ತೇವೆ. ಅಲ್ಲಿ ಈ ರೀತಿಯಲ್ಲಿ ಹೇಳ್ತಾರೆ, ನೀವು, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಯೋಹಾನ 15ರಲ್ಲಿ 15ನೇ ಅಧ್ಯಾಯ 7ನೇ ವಚನದಲ್ಲಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನೀವು ಏನು ಬೇಕಾದರೂ ಬೇಡಿಕೊಳ್ಳ್ರಿ. ಹಾಲೆಲೂಯ. ಎರಡನೇದಾಗಿ, ಮೊದಲನೇದಾಗಿ ನಾವು ಅವರಲ್ಲಿ ನೆಲೆಗೊಂಡಿರಬೇಕು, ಮತ್ತು ಎರಡನೇದು ಅವರ ವಾಕ್ಯದಲ್ಲಿ ನಾವು ನೆಲೆಗೊಂಡಿರಬೇಕು. ಹಾಲೆಲೂಯ. ನಾವು ಯಾವಾಗಲೂ ಪ್ರಾರ್ಥಿಸಬೇಕು, ಆದರೆ ಅದರ ಜೊತೆಯಲ್ಲಿ ನಾವು ದೇವರ ವಾಕ್ಯವನ್ನು ಯಾವಾಗಲೂ ಧ್ಯಾನ ಮಾಡ್ತಾ ಇರಬೇಕು ಪ್ರಿಯರೇ. ನಮ್ಮಲ್ಲಿ ಪರಿಪೂರ್ಣವಾದ ಆನಂದ ಬೇಕಾ? ದೇವರ ವಾಕ್ಯ ನಮಗೆ ಕೊಡೋದಕ್ಕೆ ಸಾಧ್ಯ. ದೇವರ ವಾಕ್ಯ ನಮಗೆ ಧೈರ್ಯವನ್ನು ಕೊಡೋಕ್ಕೆ ಸಾಧ್ಯ. ದೇವರ ವಾಕ್ಯ ನಮ್ಮನ್ನು ಬಿದ್ದಾಗ ನಮ್ಮನ್ನು ಎತ್ತೋದಕ್ಕೆ ಸಾಧ್ಯ. ದೇವರ ವಾಕ್ಯ ನಾವು ಸೋತು ಹೋದಾಗ ನಮಗೆ ಜಯವನ್ನು ಕೊಡೋದಕ್ಕೆ ಸಾಧ್ಯ ಪ್ರಿಯರೇ. ಬೇರೆ ಯಾವುದರಿಂದಲೂ ನಮಗೆ ಅದು ಸಾಧ್ಯ ಇಲ್ಲ. ಕೇವಲ ದೇವರ ವಾಕ್ಯ ಮಾತ್ರ ನಮಗೆ ಅದು ಕೊಡೋದಕ್ಕೆ ಸಾಧ್ಯ. ಇವತ್ತು ಆ ಆನಂದ ನಮ್ಮಲ್ಲಿ ಕಡಿಮೆ ಆಗಿದ್ದರೆ, let's begin to read the word of God, let's begin to meditate the word of God. Hallelujah. ದೇವರ ವಾಕ್ಯ ಅದಕ್ಕೆ ಕೀರ್ತನೆ 1ನೇ ಅಧ್ಯಾಯದ ಹೇಳ್ತದೆ ಏನಂತಂದರೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಅತ್ಯಾನಂದ ಪಡುವವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುವಂಥ ವ್ಯಕ್ತಿ ಧನ್ಯನು. He is the blessed person.
Not the one who has everything in his life, all the money, all the possession, ಪದವಿಗಳು, ಹಣಗಳು, ಆಸ್ತಿ ಐಶ್ವರ್ಯ ಇರುವಂಥವ್ರು ಆಶೀರ್ವದಿಸಲ್ಪಟ್ಟವರಲ್ಲ. ಅಂದರೆ ಅದನ್ನೇ ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡ್ರಿ, ಬರೀ ಅದು ಆಶೀರ್ವಾದ ಅಲ್ಲ. ಆದರೆ ಯಾವಾಗ ನಾವು ದೇವರ ವಾಕ್ಯವನ್ನು ಯಾವಾಗಲೂ ಧ್ಯಾನ ಮಾಡ್ತಿರ್ತೀವೋ, ಯಾವಾಗ ದೇವರ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆ ವಾಕ್ಯವನ್ನು ಪ್ರೀತಿಸ್ತಾ ಇರ್ತೀವೋ, ಆ ವಾಕ್ಯನ ಧ್ಯಾನ ಮಾಡ್ತಾ ಇರ್ತೀವೋ, then we are blessed person according to the word of God, ದೇವರ ವಾಕ್ಯದ ಪ್ರಕಾರವಾಗಿ. Hallelujah, hallelujah. So ಯಾವಾಗ ನಮ್ಮ ಆನಂದ ಪರಿಪೂರ್ಣ ಆಗ್ತದೆ ಗೊತ್ತಾ ಪ್ರಿಯರೇ? ಯಾವಾಗ ನಾವು ಅವ್ರ ವಾಕ್ಯವನ್ನು ನಾವು ಧ್ಯಾನಿಸ್ತೀವೋ, ಅವರ ವಾಕ್ಯವನ್ನು ನಾವು ಕೈಕೊಂಡು ನಡಿತೀವೋ, ಆವಾಗಲೇ ನಾವು ಅವರಲ್ಲಿರುವಂಥ ಆನಂದವನ್ನು ನಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಪಡೆಯೋದಕ್ಕೆ ಸಾಧ್ಯ. ಹಾಲೆಲೂಯ. ನೋಡ್ರಿ, ಏನು ಮಾಡಬೇಕು? ಆ ವಾಕ್ಯವನ್ನು ನಾವು ಆಹಾರದ ರೀತಿಯಲ್ಲಿ ನಾವು ಸೇವಿಸಬೇಕು. ದೇವರ ವಾಕ್ಯವನ್ನು ನಾವು ಯಾವ ರೀತಿಯಲ್ಲಿ ಸೇವಿಸಬೇಕು? ಆಹಾರದ ರೀತಿಯಲ್ಲಿ. ಆಹಾರವನ್ನು ನಾವು ಹೇಗೆ ತೆಗೆದುಕೊಳ್ತೇವೆ? First we will take it, ನಾವು ಅದನ್ನು ತಿಂತೇವೆ, ತಿಂದಾದ್ಮೇಲೆ ಅದನ್ನು ಅಗಿತೇವೆ. ಹಾಲೆಲೂಯ. ಆಹಾರವನ್ನು ಯಾರು ಬರೀ ನುಂಗೋದಿಲ್ಲ. ಬರೀ ಮುದ್ದೆ ಒಂದನ್ನು ಬಿಟ್ಟರೆ ಬೇರೆ ಯಾವುದೇ ಪದಾರ್ಥ ನೀವು ನೋಡ್ರಿ, ಆಹಾರ ಪದಾರ್ಥಗಳನ್ನು ನಾವು ನುಂಗೋದಿಲ್ಲ. ಅದನ್ನು ಕಚ್ತೇವೆ, ಅದನ್ನು ಕಚ್ಚಿ ಅದನ್ನು ಚೆನ್ನಾಗಿ ಅಗಿದು ಆನಂತರ ನಾವೇನು ಮಾಡ್ತೇವೆ, ಅದನ್ನು ನಮ್ಮ ಹೊಟ್ಟೆ ಒಳಗಡೆ ನಾವು ತೆಗೆದುಕೊಳ್ತೇವೆ. ತೆಗೆದುಕೊಂಡಾಗಲೇ ಆ ಆಹಾರ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿ ರಕ್ತವಾಗಿ ಪರಿವರ್ತನೆ ಆಗ್ತದೆ, ಎನರ್ಜಿಯಾಗಿ ಪರಿವರ್ತನೆ ಆಗುತ್ತೆ. ಅದೇ ರೀತಿಯಲ್ಲಿ ದೇವರ ವಾಕ್ಯ ನಾನು ಸುಮ್ಮನೆ ಒಂದನ್ನು 10 ಅಧ್ಯಾಯ ಓದ್ತಾ ಇದ್ದೀನಿ, 5 ಅಧ್ಯಾಯ ಓದ್ತಾ ಇದ್ದೀನಿ, ಅದರಿಂದ ನಮಗೆ ಆನಂದ ಬರೋದಿಲ್ಲ ಪ್ರಿಯರೇ. ಆನಂದ ಯಾವಾಗ ಬರ್ತದೆ ಗೊತ್ತಾ? ಯಾವಾಗ ದೇವರ ವಾಕ್ಯವನ್ನು ನಾವು ತೆಗೆದುಕೊಂಡು ಅದನ್ನು ಧ್ಯಾನ ಮಾಡ್ತೀವೋ ಆವಾಗ ದೇವರ ವಾಕ್ಯದಲ್ಲಿರುವಂಥ ಆ ಆಶೀರ್ವಾದ, ದೇವರ ವಾಕ್ಯದಲ್ಲಿರುವಂಥ ಆ ಒಂದು ಬಲ ನಮ್ಮ ಜೀವನದಲ್ಲಿ ಕಾರ್ಯ ಮಾಡೋದಕ್ಕೆ ಪ್ರಾರಂಭ ಮಾಡ್ತದೆ ಪ್ರಿಯರೇ. ಹಾಲೆಲೂಯ. ಸೊ ನಮ್ಮಲ್ಲಿ ಆನಂದ ಪರಿಪೂರ್ಣ ಆಗ್ಬೇಕಂದ್ರೆ ನಾವು ಅವರ ವಾಕ್ಯದಲ್ಲಿ ನಾವು ನೆಲೆಗೊಳ್ಳುವಂಥವರಾಗಿರ್ಬೇಕು. ಹಾಲೆಲೂಯ. ಮತ್ತು ಮೂರನೇದಾಗಿ ನಾವು ನೋಡೋದಾದರೆ 10ನೇ ವಚನದಲ್ಲಿ ನಾವು ಅದನ್ನು ನೋಡ್ತೇವೆ. ನಾನು ನನ್ನ ತಂದೆ ಆಜ್ಞೆಗಳನ್ನು ಕೈಕೊಂಡು ನಡೆದು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಮೇರೆಗೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಹಾಲೆಲೂಯ. ನಾವು ಅವರ ಪ್ರೀತಿಯಲ್ಲಿ ನೆಲೆಗೊಂಡಿರ್ಬೇಕಂತೆ. We need to abide in his love. ಹೇಗೆ ಅವರ ಪ್ರೀತಿಯಲ್ಲಿ ನಾವು ನೆಲೆಗೊಂಡಿರ್ತೇವೆ? ಅವ್ರು ಏನನ್ನ ಹೇಳ್ತಾರೋ ಅದನ್ನು ನಾವು ಮಾಡೋದಾದರೆ ನಾವು ಕರ್ತನ ಪ್ರೀತಿಯಲ್ಲಿ ನಾವು ನೆಲೆಗೊಂಡಿರೋರಾಗ್ತೇವೆ ಪ್ರಿಯರೇ. ನಮ್ಮ ಇಷ್ಟದ ಪ್ರಕಾರವಾಗಿ ನಾವು ಜೀವನ ಮಾಡೋದಾದರೆ ಪರಿಪೂರ್ಣವಾದ ಆನಂದವನ್ನು ನಾವು ಪಡೆಯೋದಕ್ಕೆ ಸಾಧ್ಯವಿಲ್ಲ. ಅವರ ಆಜ್ಞೆಗಳಂತೆ ಅವರು ಹೇಗೆ ಬದುಕು ಅಂತ ಹೇಳಿದ್ದಾರೆ ಹಾಗೆ ಬದುಕುವುದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡೋದಾದರೆ ಖಂಡಿತವಾಗಿ ದೇವರೇನು ಮಾಡ್ತಾರೆ, ನಮ್ಮ ಜೀವನದಲ್ಲಿ ಪರಿಪೂರ್ಣವಾದಂಥ ಆನಂದವನ್ನು ಕೊಡ್ತಾ ಇದ್ದಾರೆ. ಹಾಲೆಲೂಯಾ. ಅದನ್ನು ವಾಗ್ದಾನ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಹೇಳಿದ್ರು ಸ್ವಾಮಿ, ನನ್ನಲ್ಲಿ ನೀವು ನೆಲೆಗೊಳ್ರಿ, ನನ್ನ ವಾಕ್ಯದಲ್ಲಿ ನೆಲೆಗೊಳ್ರಿ, ನನ್ನ ಪ್ರೀತಿಯಲ್ಲಿ ನೆಲೆಗೊಳ್ರಿ.
ಸೊ ಪ್ರೀತಿಯಲ್ಲಿ ನೆಲೆಗೊಳ್ಳೋದಾದರೆ ನಾವೇನು ಮಾಡ್ತೇವೆ? ಆ ವಾಕ್ಯದಂತೆ ನಾವು ನಡೀತೇವೆ. ಹಾಲೆಲೂಯ. ಜಸ್ಟ್ ಕೇಳಿಸ್ಕೊಳ್ಳೋದಲ್ಲ, ಧ್ಯಾನ ಮಾಡುವಂಥದ್ದಲ್ಲ. ಯಾಕಂದರೆ ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳಿದೆ, ಬರೀ ವಾಕ್ಯವನ್ನು ಕೇಳುವಂಥವ್ರು ಮಾತ್ರವಾಗಿದ್ದು ನಿಮ್ಮನ್ನು ನೀವೇ ಮೋಸಪಡಿಸಿಕೊಳ್ಬೇಡ್ರಿ, ಆ ವಾಕ್ಯದಂತೆ ನೀವು ನಡೆಯಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಲೆಲೂಯ. ಸೊ ಇವತ್ತು ನಾವು ದೇವರನ್ನು ಪ್ರೀತಿಸುವುದಾದರೆ, ದೇವರ ಪ್ರೀತಿಯಲ್ಲಿ ನಾವು ನೆಲೆಗೊಂಡಿರುವುದಾದರೆ, ನಮ್ಮ ಜೀವನದಲ್ಲಿ ನಿಜವಾದಂಥ ಸಂತೋಷ, ಪರಿಪೂರ್ಣವಾದಂಥ ಆನಂದ, the joy which is unspeakable, unexplainable will come to our lives. ನಮ್ಮ ಜೀವನದಲ್ಲಿ ಆ ಆನಂದ ಬರ್ತದೆ ಪ್ರಿಯರೇ. ನಾವು ವರ್ಣಿಸಲಾಗದಂಥ ಸಂತೋಷ, ನಾವು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗದಿರುವಂಥ ಸಂತೋಷ. ಯಾಕಂದರೆ ನಮಗೂ ಕೂಡ ಲೋಕದವರಂತೆ ಕಷ್ಟಗಳು ಬರ್ಬೋದು, ನಮಗೂ ಕೂಡ ಲೋಕದವರಂತೆ ನಮಗೆ ವೇದನೆಗಳು ಬರ್ಬೋದು, ಅಥವಾ ನಮಗೆ ಶೋಧನೆಗಳು ಬರ್ಬೋದು. ಅದೆಲ್ಲದರ ಮಧ್ಯದಲ್ಲಿ ನಾವು ದೇವರನ್ನು ಸ್ತುತಿಸ್ತಾ ಇರ್ತೇವೆ. ಇದೇ ಸಾಕ್ಷಿ ಪೌಲ ಸೀಲರ ಜೀವನದಲ್ಲಿ ನಡೆದಿದ್ದು ಪ್ರಿಯರೇ. ಆ ವೇದನೆಯಲ್ಲೂ ಅವರು ದೇವರನ್ನು ಸ್ತೋತ್ರ ಮಾಡ್ತಾ ಇದ್ರು, ವೇದನೆಯಲ್ಲೂ ದೇವರನ್ನ ಮಹಿಮೆ ಪಡಿಸ್ತಾ ಇದ್ರು. ಅದಕ್ಕೆ ಅಲ್ಲಿ ಆ ಒಂದು ಸೆರೆಮನೆಯಲ್ಲಿ ಇದ್ದಂಥವ್ರು ಎಲ್ಲರೂ ಲಕ್ಷ್ಯವಿಟ್ಟು ಕೇಳ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿ ಅಪೊಸ್ತಲರ ಕೃತ್ಯದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ವೈ? Because they were testimony of joy of the Lord. ಯಹೋವನ ಆನಂದಕ್ಕೆ, ಕರ್ತನ ಆನಂದಕ್ಕೆ ಒಂದು ಸಾಕ್ಷಿಗಳಾಗಿ ಬದುಕಿದ್ರು. ಇವತ್ತು ನಾನು ನೀನು ಕೂಡ ಈ ಲೋಕದಲ್ಲಿ ಕರ್ತನ ಆನಂದ ಅಂದರೆ ಏನು ಎಂಬುದಾಗಿ ನಾವು ಜನರಿಗೆ ಸಾಕ್ಷಿಗಳಾಗಿರ್ಬೇಕು ಪ್ರಿಯರೇ. ಹಾಲೆಲೂಯ. ಇದು ಯಾವಾಗ ಸಾಧ್ಯ? When we abide in Him, when we abide in His word, when we abide in His love. ನಾವು ಅವರಲ್ಲಿ, ಅವರ ವಾಕ್ಯದಲ್ಲಿ, ಅವರ ಪ್ರೀತಿಯಲ್ಲಿ ನಾವು ನೆಲೆಗೊಳ್ಳುವುದಾದರೆ ಮಾತ್ರ ನಾವು ಪರಿಪೂರ್ಣವಾದ ಆನಂದ ನಮ್ಮ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಸಾಧ್ಯ ಪ್ರಿಯರೇ. ಅದು ನಾವು ಹೇಳೋದಕ್ಕಾಗೋದಿಲ್ಲ, ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ಅದನ್ನು ನಾನು ತುಂಬ ಸರಿ ನಾನು ಅನುಭವ ಮಾಡಿದ್ದೇನೆ. ಯಾವುದು ಏನೂ ಇಲ್ಲದಿರುವಂಥ ಸಮಯದಲ್ಲಿ, ಜೀವನದಲ್ಲಿ ಏನೂ ಇಲ್ಲದಿರುವಂಥ ಸಮಯದಲ್ಲಿ, ಅಂದರೆ ಕಷ್ಟ ಅಂದರೆ ಅಷ್ಟೊಂದು ಕಷ್ಟ, ಅಂಥ ಸಮಯದಲ್ಲೂ ಕೂಡ ದೇವರನ್ನು ಪ್ರೀತಿ ಮಾಡುವಾಗ, ದೇವರನ್ನು ಆರಾಧಿಸುವಾಗ, ದೇವರ ವಾಕ್ಯವನ್ನು ಓದುವಾಗ ಸಿಗುವಂಥ ಸಂತೋಷ ಇದೆ ಅಲ್ವಾ? ಆ ಕಷ್ಟದ ಸಮಯದಲ್ಲೂ ನನಗೆ ಆ ಸಂತೋಷವನ್ನು ಕೊಟ್ಟು ದೇವರು ತನ್ನ ಒಂದು ಸಂತೋಷ ಅಂದರೆ ಏನು, ತನ್ನ ಆನಂದ ಅಂದರೆ ಏನು ಎಂಬುದಾಗಿ ನನಗೆ ಸಾಬೀತುಪಡಿಸಿದ್ದಾರೆ. ಅದೇ ದೇವರು ಇವತ್ತು ಕೂಡ ಜೀವಿಸ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲೂ ಕೂಡ ಕರ್ತನ ಅದನ್ನು ಮಾಡೋದಕ್ಕೆ ಸಾಧ್ಯ. ಪರಿಸ್ಥಿತಿಗಳು ಏನೇ ಆಗಿರಲಿ, ಅವರ ಪ್ರೀತಿಯಲ್ಲಿ ನೀವು ನೆಲೆಗೊಳ್ಳೋದಾದರೆ, ಪರಿಸ್ಥಿತಿಗಳು ಏನೇ ಆಗಿರಲಿ ಅವರ ವಾಕ್ಯದಲ್ಲಿ ನೀವು ನೆಲೆಗೊಳ್ಳೋದಾದರೆ, ಪರಿಸ್ಥಿತಿಗಳು ಏನೇ ಆಗಿರಲಿ ಅವರಲ್ಲಿ ನೀವು ನೆಲೆಗೊಳ್ಳಿರುವುದಾದರೆ, ಖಂಡಿತವಾಗಿ ದೇವರು ಆ ಪರಿಪೂರ್ಣವಾದಂಥ ಆನಂದವನ್ನು ನಿಮ್ಮ ಜೀವನದಲ್ಲಿ ಕೊಡೋದಕ್ಕೆ ಶಕ್ತರಾಗಿದ್ದಾರೆ. ಖಂಡಿತವಾಗಿ ಅವ್ರು ಕೊಡ್ತಾರೆ ಕೂಡ. ಆಮೆನ್, ಹಾಲೆಲೂಯ. ಮತ್ತು ಅಷ್ಟು ಮಾತ್ರವಲ್ಲದೆ ಈ ಒಂದು ಆನಂದ ಅನ್ನುವಂಥದ್ದು, ಜಾಯ್ ಅನ್ನುವಂಥದ್ದು ಪವಿತ್ರಾತ್ಮನ ಫಲದಲ್ಲಿ ಒಂದು ಫಲವಾಗಿದೆ ಪ್ರಿಯರೇ. ಹಾಗಂದರೆ ಇದು ಆನಂದ ಹೇಗೆ ಬರಕ್ಕೆ ಸಾಧ್ಯ? ಪವಿತ್ರಾತ್ಮನು ತಾನೇ ನಮ್ಮ ಒಳಗಡೆ ಇದ್ದು ನಮ್ಮಲ್ಲಿ ಆನಂದವನ್ನು ಉಕ್ಕಿಸ್ತಾರೆ. So we have to ask Holy Spirit, ಪವಿತ್ರಾತ್ಮ ದೇವರೇ, ನನ್ನ ಜೀವನದಲ್ಲಿ ಈ ಒಂದು ಫಲವನ್ನು ನಾನು ಕೊಡೋದಕ್ಕೆ ನನಗೆ ಸಹಾಯ ಮಾಡು ದೇವಾ ಎಂಬುದಾಗಿ ನಾವು ಕರ್ತನ ಹತ್ರ ಕೇಳ್ಕೊಳ್ಬೇಕು ಪ್ರಿಯರೇ. ಹಾಲೆಲೂಯ. ಸೊ ಇವತ್ತು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಹೇಗೆ ನಾವು ಸಂಪೂರ್ಣವಾದ ಆನಂದವನ್ನು ಪಡೆಯೋದಕ್ಕೆ ಸಾಧ್ಯ ಎಂಬುದಾಗಿ. ನನ್ನ ಪ್ರಾರ್ಥನೆ ಒಂದೇ, ನೀವು ನಿಮ್ಮ ಕುಟುಂಬದವರೆಲ್ಲರೂ ಆ ಆನಂದವನ್ನು ಪಡೆದುಕೊಳ್ಬೇಕು, ಆನಂದದಲ್ಲಿ ನಡಿಬೇಕೆಂಬುದಾಗಿ. ಹಾಲೆಲೂಯ. ಆನಂದ ಸೀಸನ್ ಪ್ರಕಾರವಾಗಿ ಬದಲಾಗುವುದಿಲ್ಲ ಪ್ರಿಯರೇ, ಯಾವಾಗಲೂ ಇರ್ತದೆ. ಯಾವಾಗಲೂ ನಾವು ಕರ್ತನಲ್ಲಿ ಸಂತೋಷಿಸುವಂತೆ ಮಾಡುತ್ತೆ. ಯಾವಾಗಲೂ ಕರ್ತನಲ್ಲಿ ನಾವು ಸಮಾಧಾನದಿಂದ ಇರುವುದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಇದ್ದರೂ ಇಲ್ಲದಿದ್ದರೂ ಏನೇ ಬಂದರೂ ಕೂಡ ನಾವು ದೇವರಲ್ಲಿ ಆನಂದವಾಗಿ ಇರುವುದಕ್ಕೆ ಸಾಧ್ಯ. ಆನಂದವಾಗಿರೋದಕ್ಕೆ ಕರ್ತನ ತಾನೇ ನಮಗೆ ಸಹಾಯ ಮಾಡಲಿ ಪ್ರಿಯರೇ. ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದಂಥ ನಮ್ಮ ಒಳ್ಳೆಯ ತಂದೆ, ಹೌದು ಸ್ವಾಮಿ, ಈ ದಿವಸ ನಿನ್ನ ಪರಿಪೂರ್ಣವಾದ ಆನಂದವನ್ನು ನಮ್ಮ ಜೀವನದಲ್ಲಿ ಹೇಗೆ ಪಡೆಯಬೇಕೆಂಬುದಾಗಿ ಅಪ್ಪ ನಿನ್ನ ವಾಕ್ಯದ ಮೂಲಕವಾಗಿ ನಮಗೆ ನೀನು ತಿಳಿಸಿಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಅನೇಕ ಬಾರಿ ಈ ಲೋಕದ ಕಾರ್ಯಗಳು ಕರ್ತನೆ ಆನಂದವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ ಸ್ವಾಮಿ. ಅಪ್ಪ, ಅನೇಕ ಬಾರಿ ನಾವು ಗುಣುಗುಟ್ಟುವಂತೆ ಮಾಡ್ತದೆ, ಅನೇಕ ಬಾರಿ ನಿನ್ನ ಮೇಲೆ ಸಂಶಯ ಪಡುವಂತೆ ಮಾಡ್ತದೆ ಸ್ವಾಮಿ. ಆದರೆ ಇಲ್ಲ ಸ್ವಾಮಿ, ನಮಗೆ ಆ ಪರಿಪೂರ್ಣವಾದ ಆನಂದ ಬೇಕು ಸ್ವಾಮಿ. ಅದಕ್ಕಾಗಿ ನಾವು ಮೊದಲು ನಿನ್ನಲ್ಲಿ ನೆಲೆಗೊಂಡಿರುವಂತೆ ನಮಗೆ ಬಲವನ್ನು ಕೊಡ್ರಿ. ಮತ್ತು ಸ್ವಾಮಿ, ನಿನ್ನ ವಾಕ್ಯದಲ್ಲಿ ನಾವು ನೆಲೆಗೊಂಡಿರುವಂತೆ ಬಲ ಕೊಡ್ರಿ. ಅದೇ ರೀತಿಯಲ್ಲಿ ನಿನ್ನ ಪ್ರೀತಿಯಲ್ಲೂ ಕೂಡ ನಾವು ನೆಲೆಗೊಂಡಿರುವವರಾಗುವಂತೆ ನೀನು ನಮಗೆ ಕೃಪೆಯನ್ನು ಕೊಡ್ರಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಈ ದಿವಸ ಅಸಮಾಧಾನದಲ್ಲಿ ಅಪ ಅಥವಾ ಕರ್ತನ ವೇದನೆಯಲ್ಲಿರುವಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಆ ವೇದನೆಗಳನ್ನು, ಅಸಮಾಧಾನವನ್ನು ತೆಗೆದುಹಾಕಿ ನಿನ್ನ ಕೃಪೆಯಿಂದ, ನಿನ್ನ ಬಲದಿಂದ ನಿನ್ನ ಮಕ್ಕಳನ್ನು ಕೈ ಹಿಡಿದು ನಡೆಸು ಎಂಬುದಾಗಿ ನಾನು ಕೇಳ್ಕೊಳ್ತೇನೆ. ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ ಕರ್ತನೆ. ಅವರ ಜೀವಿತಗಳಲ್ಲಿ ನಿನ್ನ ಆಶೀರ್ವಾದವನ್ನು ಕಾಣುವಂತೆ ಸಹಾಯ ಮಾಡಿರಿ. ನಿನ್ನ ಆನಂದದಲ್ಲಿ ಯಾವಾಗಲೂ ಬದುಕುವಂತೆ ನೀವು ಕೃಪೆಯನ್ನು ತೋರಿಸಿರಿ ಎಂಬುದಾಗಿ ಯೇಸುವಿನ ಉನ್ನತವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ. ಆಮೇನ್, ಆಮೇನ್, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. God bless you.